ಪ್ಲಾಸ್ಟಿಕ್ ಕವರ್ ಒಂದು ಬಿಟ್ಟು ಉಳಿದಂತಹ ಎಲ್ಲ ಬ್ಯಾಗ್ಗಳನ್ನು ನಾವಿಲ್ಲಿ ರೆಡಿ ಮಾಡ್ತೀವಿ, ಎಲ್ಲ ಥರದ್ದು. ಮತ್ತು ಏನಂದರೆ ಮಾರ್ಕೆಟಲ್ಲಿ ಸಿಗುವಂತಹ ಬ್ಯಾಗುಗಳು ಏನಿದಾವೋ ಅದರಲ್ಲಿ ತುಂಬ ಜನರಿಗೆ ಏನಂದರೆ ಇದಕ್ಕಿಂತ ಚೂರು ಹಾಗಿರಬೇಕಿತ್ತು, ಚೂರು ಹೀಗಿರಬೇಕಿತ್ತು ಅನ್ನೋರ ಸಂಖ್ಯೆ ಜಾಸ್ತಿ ಇದೆ. ಆ ಚೂರು ಹಾಗೆ ಹೀಗೆ ಅನ್ನೋರು ಇಲ್ಲಿಗೆ ಬಂದರೆ ಅವ್ರಿಗೆ ಬೇಕಾದಂಥ ಬ್ಯಾಗ್ ರೆಡಿ ಇಲ್ಲಿ ಆಗುತ್ತೆ. ಆ ಬ್ಯಾಗಿನ ಬೆಲೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಅವ್ರು ಕೇಳ್ತಾರೆ, 400ಕ್ಕೆ ನಾವು ತಗೊಳ್ಳಲ್ಲ, 350ಕ್ಕೆ ಕೊಡಿ ಅಂತ. ಅವರೆಷ್ಟಕ್ಕೆ ಸೇಲ್ ಮಾಡ್ತಾರೆ ಅಂಗಡಿಯವರು? ಅದನ್ನು 500ಕ್ಕೋ 600ಕ್ಕೋ 700ಕ್ಕೋ 800ಕ್ಕೋ ಅವ್ರು ಸೇಲ್ ಮಾಡ್ಕೊಳ್ತಾರೆ. ಇಲ್ಲಿ 400ಕ್ಕೆ ರೆಡಿ ಆದರೆ ನಿಮ್ಗೆ 400ಕ್ಕೆ ಸಿಗುತ್ತೆ ಅಥವಾ 500ಕ್ಕೆ ಸಿಗುತ್ತೆ ಅಷ್ಟೇ. 800 900 1000 ಕೊಡಬೇಕಾಗಿಲ್ಲ ಅಲ್ವಾ?
ಅಯ್ಯೋ, ಅದೆಷ್ಟೇ ಕಾಸ್ಟ್ಲಿ ಬ್ಯಾಗ್ ಪರ್ಚೇಸ್ ಮಾಡಿದ್ರೂ ಕೂಡ ಒಂದೇ ವರ್ಷದಲ್ಲಿ ಹಾಳಾಗೋಗುತ್ತೆ. ದೀರ್ಘ ಬಾಳಿಕೆ ಬರುವಂತಹ ಬ್ಯಾಗ್ ಎಲ್ಲಿ ಸಿಗುತ್ತಪ್ಪ ಅಂತ ವರಿ ಮಾಡ್ತಾ ಇದ್ದೀರಾ? ಇನ್ನು ಆ ಟೆನ್ಷನ್ ಬೇಡ, ನಿಮಗೋಸ್ಕರ ಬೆಳ್ತಂಗಡಿಗೆ ಬಂದಿದೆ Medha. ಅರೆ, ಏನಿದು Medha ಅನ್ಕೊಂಡ್ರ? ನಾನು ಹೇಳ್ತಾ ಇರೋದು Medha ಬ್ಯಾಗಿನ ಅಂಗಡಿ ಬಗ್ಗೆ. ಈ Medha ಶಾಪಲ್ಲಿ ನಿಮಗೆ ಬೇಕಾಗಿರುವಂತಹ ಎಲ್ಲ ವೆರೈಟಿ ಆಫ್ ಬ್ಯಾಗ್ ಸಿಗುತ್ತೆ, ಅದು ಕೂಡ ರಿಟೇಲಲ್ಲಿ ಹಾಗೂ ಹೋಲ್ಸೇಲಲ್ಲಿ. ಇನ್ನು ವಿಶೇಷತೆ ಏನು ಗೊತ್ತಾ? ಈ Medha ಬ್ಯಾಗಿನ ಅಂಗಡಿಯಲ್ಲಿ ನಿಮಗೆ ಬೇಕಾಗೋ ರೀತಿಯಲ್ಲಿ ಬ್ಯಾಗನ್ನು ಸ್ಟಿಚ್ ಮಾಡಿ ಕೂಡ ಕೊಡಲಾಗತ್ತೆ. ಹಾಗಾದರೆ ನಿಮಗೆ ಆ ಶಾಪನ್ನು ತೋರಿಸಲೇಬೇಕಾಗುತ್ತಲ್ಲ, ಬನ್ನಿ ಫಾಲೋ ಮೀ. ನಾವೀಗ Medha ಜೂಟ್ ಮತ್ತು ಇತರ ಬ್ಯಾಗ್ಗಳ ಉತ್ಪಾದನಾ ಘಟಕದಲ್ಲಿದ್ದೀವಿ. ನೋಡ್ತಾ ಇರ್ಬೋದು, ನಮ್ಮ ಕ್ಯಾಮ್ರಾ ಪರ್ಸನ್ ವನೀಶ್ ಮರೋಡಿ ನಿಮಗೆ ತೋರಿಸ್ತಾ ಇದ್ದಾರೆ ಬ್ಯಾಗ್ಗಳ ಸಂಗ್ರಹವನ್ನು. ಬೇರೆ ಬೇರೆ ರೀತಿಯಲ್ಲಿ ಅಂತ ಹೇಳಿದ್ರೆ ಜೂಟಲ್ಲೂ ಕೂಡ ನಿಮಗೆ ಬೇಕಾಗಿರೋ ರೀತಿಯಲ್ಲಿ ಡಿಸೈನ್ ಮಾಡಿ ಕೊಡ್ತಾರೆ. ಆಮೇಲೆ ಸ್ಕೂಲ್ ಬ್ಯಾಗ್ ನೋಡ್ಬೋದು ನೀವು, ಇದು ಟಿಫಿನ್ ಬ್ಯಾಗ್, ಆಮೇಲೆ ಲಗೇಜ್ ಬ್ಯಾಗು, ಈ ಥರ ಯಾವುದೇ ವೆರೈಟಿ ಆಫ್ ಬ್ಯಾಗನ್ನು ಇಲ್ಲಿ ಸ್ಟಿಚ್ ಮಾಡಿ ಕೊಡ್ತಾರೆ. ಅದು ಎಷ್ಟು ಸ್ಟ್ರಾಂಗ್ ಅಂತ ಹೇಳಿದ್ರೆ ನೀವು ಅದನ್ನು ಈ ಬ್ಯಾಗ್ ಬೇಡ ಅಂತ ಬಿಸಾಕಿದ್ರು ಕೂಡ ಅಷ್ಟು ವರ್ಷಗಳ ಕಾಲ ಇದು ಬಾಳಿಕೆ ಬರುತ್ತೆ. ಅಷ್ಟು ಗಟ್ಟಿಮುಟ್ಟಾಗಿ ಅದನ್ನು ಸ್ಟಿಚ್ ಮಾಡಿ ಇಲ್ಲೇ ರೆಡಿ ಮಾಡುವಂತಹ ಬ್ಯಾಗ್ ಇದು Medha ಅಂತ. PMEGP ಅನ್ನುವಂಥ ಯೋಜನೆ ಅಡಿಯಲ್ಲಿ ಇವರು ಈ Medha ಅನ್ನುವಂಥ ಶಾಪನ್ನು ಹಾಕಿ ಅದರ ಅಡಿಯಲ್ಲಿ ಈ ಥರ ಒಂದು ಬೇರೆ ಬೇರೆ ಬ್ಯಾಗನ್ನು ರೆಡಿ ಮಾಡಿ ಕೊಡ್ತಾರೆ. ರಿಟೇಲಲ್ಲಿ ಕೂಡ ಹಾಗೆ ನಿಮ್ಗೆ ಬೇರೆ ಶಾಪಲ್ಲಿ ಕಂಪೇರ್ ಮಾಡಿದಾಗ ನಿಮಗೆ 50 to 60% ಇಲ್ಲಿ ನಿಮಗೆ ರೇಟ್ ಕಡಿಮೆ ಸಿಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಇಲ್ಲಿ ಗುಣಮಟ್ಟ ಕೂಡ ಅದೇ ರೀತಿ ಇರುತ್ತೆ, ಇನ್ನೊಂದು ಅವರೇ ಸ್ಟಿಚ್ ಮಾಡಿ ಕೊಡುವಂತಹ ಬ್ಯಾಗ್ ಇದು. ಇನ್ನು ನಿಮಗೆ ಯಾವುದಾದ್ರೂ ಇದೇ ಥರ ನಿಮಗೆ ಡಿಸೈನ್ ಬೇಕು ಅಂತ ಹೇಳಿದ್ರೆ ಆ ಡಿಸೈನ್ ಕೂಡ ಮಾಡಿಕೊಡ್ತಾರೆ, ಪೇಂಟಿಂಗ್ ಮಾಡಿ ಕೊಡ್ತಾರೆ. ಜೂಟಲ್ಲೂ ಕೂಡ ನಿಮಗೆ ಬೇರೆ ಬೇರೆ ಸ್ಟೈಲಲ್ಲಿ ಈಗ ಅದೆಷ್ಟೋ ಮಂದಿ ಜೂಟ್ ಬ್ಯಾಗ್ ಇಷ್ಟಪಡ್ತಾರೆ, ಅದಕ್ಕೆ ಕೂಡ ಹಾಗೇನೆ ತುಂಬ ಮಿನಿ ಸೈಜ್ ಆಗಿರ್ಬೋದು, ದೊಡ್ಡ ಲಗೇಜ್ ಬ್ಯಾಗ್ ಎಲ್ಲವನ್ನು ಕೂಡ ಮಾಡಿಕೊಡ್ತಾರೆ. ಸೊ ಇನ್ನು ಈ ಜಾಗದಲ್ಲಿ ಯಾವ ಥರ ಕೆಲಸ ಮಾಡಲಾಗುತ್ತೆ ಬನ್ನಿ ನೋಡೋಣ. ಎಸ್, ಇದುವೇ ಒಳಗೆ ಇರುವಂತಹ ಸ್ಟಿಚಿಂಗ್ ಭಾಗ ಇದು. ಇಲ್ಲಿ ಆಲ್ಮೋಸ್ಟ್ 10ರಿಂದ 15 ಮಂದಿ ಹೊಲಿಗೆಯನ್ನ ಮಾಡ್ತಾರೆ ಬೇರೆ ಬೇರೆ ರೀತಿಯಲ್ಲಿ, ಸ್ಟೆಪ್ ಬೈ ಸ್ಟೆಪ್. ಸ್ಟಾರ್ಟಿಂಗಲ್ಲಿ ಒಂದು ಸ್ಟೆಪ್ ಇದ್ರೆ ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ರೀತಿಯ ಬ್ಯಾಗನ್ನು ಸ್ಟಿಚ್ ಮಾಡ್ತಾರೆ. ಸೊ ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ನಿಮಗೆ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತ ಇದ್ದರೆ ಅಥವಾ ಹೋಲ್ಸೇಲಲ್ಲಿ ಬ್ಯಾಗ್ ಬೇಕು ಅಂತ ಹೇಳಿದ್ರೆ ನೀವು ನೇರವಾಗಿ ಈ Medha ಶಾಪನ್ನು ಸಂಪರ್ಕ ಮಾಡ್ಬೋದು. ಇಲ್ಲಿರುವಂತಹ ಮೇಡಮ್ ಶಾಂಭವಿ ಅಂತ ಇದ್ದಾರೆ. ಬಹಳ ಒಳ್ಳೆಯ ವ್ಯಕ್ತಿತ್ವ ಇದೆ, ಬಹಳ ಸೌಜನ್ಯವಾಗಿ ಎಲ್ಲರ ಜೊತೆ ಇವರು ವ್ಯವಹಾರವನ್ನು ಮಾಡ್ತಾರೆ. ಸೊ ಯಾವುದೇ ರೀತಿಯಾಗಿ ನಿಮಗೆ ಏನಾದರೂ ಬೇಕಿದ್ದಲ್ಲಿ ಅವರನ್ನ ನೀವು ಸಂಪರ್ಕ ಮಾಡಿದಾಗ ನಿಮಗೆ ಬೇಕಾಗುವ ರೀತಿಯಲ್ಲಿ ಎಲ್ಲ ರೀತಿಯ ಬ್ಯಾಗನ್ನು ಕೂಡ ಅವರು ಕೊಡ್ತಾರೆ. ಜೊತೆಗೆ ಇಲ್ಲಿ ಸ್ಟಿಚ್ ಮಾಡಿದಾಗ ನಿಮಗೆ ಒಂದು ವೇಳೆಗೆ ಮತ್ತಷ್ಟು ಸ್ಟಿಚ್ ಬೇಕು ಅಂತ ನಿಮ್ಗೆ ಏನಾದರೂ ಕೋರಿಕೆ ಇದ್ರೆ ಅದನ್ನು ಕೂಡ ಈಡೇರಿಸ್ತಾರೆ. ಅಥವಾ ಇಲ್ಲಿ ಬೇರೆ ಕಡೆ ಏನಾದರೂ ನಿಮಗೆ ಕಂಫರ್ಟ್ ಆಗಿಲ್ಲ ಬ್ಯಾಗ್ ಅಂತ ಹೇಳಿದಾಗ ಇಲ್ಲಿ ಬಂದು ನೀವು ಖರೀದಿಯನ್ನು ಮಾಡ್ಬೋದು. ಆಮೇಲೆ ಒಂದು ವೇಳೆ ಎಲ್ಲ ಸ್ಟಿಚ್ ಮಿಸ್ಟೇಕ್ ಇದ್ದರೆ ಅವರು ಮತ್ತೆ ಅದನ್ನು ಸ್ಟಿಚ್ ಮಾಡಿ ಕೊಡ್ತಾರೆ. ಹಾಗಾಗಿ ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಈಗಿನ ಶಾಲಾ ಮಕ್ಕಳಿಗೆ ಬೇಕಾಗಿರುವಂತಹ ಅಥವಾ ಕಾಲೇಜ್ ಮಕ್ಕಳಿಗೆ ಬೇಕಾಗಿರುವಂತಹ, ಉದ್ಯೋಗಸ್ಥ ಮಹಿಳೆಯರಿಗೆ ಬೇಕಾಗಿರುವಂತಹ ಲ್ಯಾಪ್ಟಾಪ್ ಬ್ಯಾಗ್ ಏನೇ ಇರ್ಬೋದು, ಎಲ್ಲ ವೆರೈಟಿ ಆಫ್ ಬ್ಯಾಗನ್ನು ಇಲ್ಲಿ ಸ್ಟಿಚ್ ಮಾಡಿ ಕೊಡಲಾಗುತ್ತೆ. ಇದೀಗ ಈ Medha ಬ್ಯಾಗಿನ ಅಂಗಡಿ ಬಗ್ಗೆ ಮಾತಾಡೋಕ್ಕೆ ಇದರ ಮಾಲಕಿ ಆಗಿರುವಂತಹ ಶಾಂಭವಿ ಮೇಡಮ್ ಇದ್ದಾರೆ. ಈ Medha ಏನು, ಈ ಹೆಸರಿನ ಹಿನ್ನೆಲೆ ಏನು ಅಂತ?
Medha ಅನ್ನುವಂಥದ್ದು ನನ್ನ ಮಗಳ ಹೆಸರು. ಅವಳ ಹೆಸರಿನಿಂದ ನಾವೇನಾದರೂ ಶುರು ಮಾಡಬೇಕಾದ್ರೆ ಮೊದಲು ಮಕ್ಕಳಿಗೆ ಪ್ರಾಶಸ್ತ್ಯವನ್ನು ಕೊಡ್ತೀವಿ, ಹಾಗಾಗಿ ಮಗಳ ಹೆಸರಿಂದ ಮಾಡ್ತೀವಿ. Medha ಅನ್ನುವಂಥ ಹೆಸರನ್ನು ನಾನು ಅವಳಿಗೆ ಯಾಕೆ ಇಟ್ಟೆ ಅಂತ ಹೇಳಿದರೆ, ಒಂದು ಹುಟ್ಟಿನಿಂದ ಬರ್ತಕ್ಕಂಥ ಒಂದು ಹೆಸರು ಇರುತ್ತಲ್ಲ, ಅದು ಮೇಯಿಂದ ಬಂತು, ಹಾಗಾಗಿ ಅವಳಿಗೆ Medha ಅಂತಿಟ್ಟೆ. Medha ಅಂತ ಹೇಳಿದರೆ ಬ್ರಿಲಿಯಂಟ್ ಅಂತ ಅರ್ಥ. ಹಾಗೆ ಅವಳು ಬ್ರಿಲಿಯಂಟ್ ಆಗಲಿ, ಇಲ್ಲಿರ್ತಕ್ಕಂತಹ ಬ್ಯಾಗ್ಗಳನ್ನು ಯಾರೆಲ್ಲ ಪರ್ಚೇಸ್ ಮಾಡ್ತಾರೋ, ಯಾರೆಲ್ಲ ಸ್ಕೂಲಿಗೆ ತೊಗೊಂಡು ಹೋಗ್ತಾರೋ ಅವರೆಲ್ಲರೂ ಕೂಡ ಬ್ರಿಲಿಯಂಟ್ ಆಗಲಿ ಅನ್ನೋ ಉದ್ದೇಶದಿಂದ ಅದೇ ಹೆಸರನ್ನು ಅಂಗಡಿಗೆ ಇಟ್ಟಿದ್ದೀನಿ.
ಓಕೆ, ಸೊ ಇದು ಇಂತಹ ಒಂದು ಬ್ಯಾಗ್ ಶಾಪ್ ನಿಮ್ಮದು ಫಸ್ಟ್ ಇದು ಇಡುವಂಥ ನಿಮ್ಮ ಶಾಪ್ ಇದು. ನೀವು ಈ ಹಿಂದೆಯಿಂದ ಪ್ರಯತ್ನ ಎಲ್ಲೂ ಕೂಡ ಮಾಡಿಲ್ಲ. ಸೊ ಇದೇ ರೀತಿಯ ಉದ್ಯಮ ಮಾಡಬೇಕು ಅಂತ ಯಾಕೆ ಅನಿಸ್ತು ನಿಮಗೆ? ನೀವು ಹಿಂದೆ ಯಾವ ಥರ ವರ್ಕ್ ಮಾಡ್ತಾ ಇದ್ರಿ, ಸಡನ್ ಆಗಿ ಇದಕ್ಕೆ ಹೇಗೆ ನೀವು ಶಿಫ್ಟ್ ಆದ್ರಿ ಅಂತ?
ಕರೆಕ್ಟು ನೀವು ಕೇಳಿದ್ದು. ನಾನು ಈ ಹಿಂದೆ ಮಾಡ್ತಾ ಇದ್ದಂತಹ ಕೆಲಸ ಏನು ಅಂದರೆ ಬ್ಯಾಗಿಗೆ ಸಂಬಂಧಪಟ್ಟಿದ್ದೆ, ಆದರೆ ಬ್ಯಾಗ್ ಹೊಲಿಯೋ ಕೆಲಸ ಅಲ್ಲ, ಬ್ಯಾಗನ್ನು ಹಾಕ್ಕೊಂಡು ಹೋಗುವಂತಹ ಮಕ್ಕಳಿಗೆ ಪಾಠ ಮಾಡುವಂಥದ್ದು. ನಾನು ಶಿಶು ಮಂದಿರದ ಇಂದ ಹಿಡ್ಕೊಂಡು PUCವರೆಗಿನ ಮಕ್ಕಳಿಗೆ ಪಾಠ ಮಾಡಿದ್ದೀನಿ. ಜೊತೆಗೆ ಬೇರೆ ಬೇರೆ ಸಂಸ್ಕೃತ ಕ್ಯಾಂಪ್ಗಳನ್ನು ಮಾಡಿದ್ದೀನಿ. ನಾನು ಇನ್ನೂ ಟೀಚ್ ಮಾಡ್ತಿರೋ ವಿಷಯ ಯಾವುದು ಕೇಳಿದರೆ ಸಂಸ್ಕೃತನೇ. ಇಲ್ಲಿ ಚಿಕ್ಕ ಮಗುವಿನಿಂದ ಹಿಡಿದು ವೃದ್ಧರವರೆಗೆ ನಾನು ಪಾಠ ಮಾಡಿದ್ದೀನಿ. ಆದರೆ ಬೇರೆ ಬೇರೆ ಶಾಲೆಗಳಿಗೆ ಹೋದಾಗ ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳು, ನನ್ನ ಟೈಮಿಂಗ್ಸು, ಮನೆ ಇವೆಲ್ಲ ಅಡ್ಜಸ್ಟ್ ಮಾಡೋದು ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಆಗ ನನಗನ್ನಿಸ್ತು ನಾವೇನಾದರೂ ಮಾಡಬೇಕು ಅಂತ. ಏನಾದರೂ ಮಾಡಬೇಕು ಅಂದರೆ ಏನು ಮಾಡೋದು, ಏನಾದರೂ ಒಂದು ಉಪಯೋಗ ಆಗುವಂಥದ್ದು ಮಾಡಬೇಕು, ಸಮಾಜಕ್ಕೆ ಒಳ್ಳೆಯದನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಹುಡುಕ್ತಾ ಇದ್ವಿ. ಯಾರೋ ಒಬ್ಬರು ಸಿಕ್ಕಿದ್ರು ನನಗೆ, ಈ ಬ್ಯಾಗ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟರು. ಸಂಪೂರ್ಣವಾದ ಮಾಹಿತಿ ಇದ್ದರೆ ಸಾಕಾಗೋದಿಲ್ಲ, ನಮ್ಮ ಕೈಯಲ್ಲೂ ಇರಬೇಕು. ಹಾಗಾಗಿ ನಾವಂತೂ ತುಂಬ ಏನು ಮಧ್ಯಮ ವರ್ಗದವರು, ಶ್ರೀಮಂತರಂತೂ ಅಲ್ಲ, ತೀರ ಬಡವರು ಅಲ್ಲ. ಯಾಕಂದರೆ ಒಬ್ಬರು ಶಿಕ್ಷಕಿಯಾಗಿಯೇ ಮಿಡ್ಲ್ ಕ್ಲಾಸಲ್ಲಿರೋರು, ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ.
ಮಿಡ್ಲ್ ಕ್ಲಾಸ್ ಈ ಕಡೆ ಇಲ್ಲ, ಅದು ತುಂಬಾ ಕಷ್ಟ ಜೀವನ.
ಕಷ್ಟದ ಜೀವನ ಅದು. ತುಂಬ ಪಾಪದವರಾದರೆ ಸುಲಭ ಜೀವನ ಮಾಡಲಿಕ್ಕೆ, ಶ್ರೀಮಂತ ಆದರೆ ಅದು ಸುಲಭ.
ಹೌದು ಹೌದು
ಹಾಗೆ ಆಗ ನಾನು ಯೋಚನೆ ಮಾಡಿದ್ದು ಹೇಗೆ ಇದನ್ನು ಮಾಡೋದು ಅಂತ. ಆಗ PM ಯೋಜನೆ ನನಗೆ ನೆನಪಿಗೆ ಬಂತು. ಹೇಗಿದ್ರು PMEGP ಅನ್ನೋ ಲೋನನ್ನು ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥದ್ದು, ಅದು ಗಂಡು ಮಕ್ಕಳಿಗೆ ಕೊಡೋದಿಲ್ಲ.
ಹೌದು ಹೌದು ಹೌದು.
ಹಾಗಾಗಿ ಆ ಉದ್ದೇಶದಿಂದ ಅದು ನನಗೇ ಸಿಗೋದ್ರಿಂದ ಯಾಕೆ ಮಾಡಬಾರ್ದು, ಇದರ ಲಾಭವನ್ನು ಎಲ್ಲರೂ ಪಡ್ಕೊಳ್ತಾರೆ ಅಂತ ನಾನು ಅಂದ್ಕೊಂಡು ಶುರು ಮಾಡಿದೆ. ಆದರೆ ಅದು ತಗೊಳ್ಳೋದಷ್ಟು ಸುಲಭ ಇಲ್ಲ, ಅದು ಒಂದು ಹೋರಾಟದ ಕತೆ. ಅಂತೂ ಸತತವಾಗಿ ಒಂದು ವರ್ಷ ಹೋರಾಟ ಮಾಡಿದ ನಂತರ ನನಗೆ ಆ ಲೋನ್ ನನ್ನ ಕೈಗೆ ಸಿಕ್ತು. ಇದಕ್ಕೋಸ್ಕರ ROವರೆಗೆ ಹೋಗಿ ನಾನು ಹೋರಾಟವನ್ನು ಮಾಡಿ ಗಳಿಸಿಕೊಂಡಿದ್ದು.
Okay
ಅದು ಅಷ್ಟಕ್ಕೆ ಮುಗಿಲಿಲ್ಲ, ಲೋನೇನೋ ಸಿಕ್ತು, ಸುಲಭ ಅದು ಲೋನಿನ ಕತೆ. ಆದರೆ ಲೋನ್ ಆದಮೇಲೆ ಇದೆಯಲ್ಲ, ಪ್ರೊಡಕ್ಷನ್ ಶುರು ಮಾಡೋದಿದೆಯಲ್ಲ, ಅಂದರೆ ಇದೆಲ್ಲ ಮಿಷನ್ಗಳನ್ನು ಹಾಕಿದ್ದೀವಿ, ಆಮೇಲೆ ಎಲ್ಲ ಮೆಟೀರಿಯಲ್ಸ್ ಬಂದಿದೆ, ಇದೆಲ್ಲದಕ್ಕೂ ನಮಗೆ 30 ಲಕ್ಷ ಇದಕ್ಕೆ ನಾವು ಹಾಕಿದ್ದೀವಿ. ತಗೊಂಡಿದ್ದೇ ಅಷ್ಟು, ಅಷ್ಟನ್ನು ಇದರೊಳಗಡೆ ಹಾಕ್ಬಿಟ್ಟಿದ್ದೀವಿ. ಈಗ ಮೆಟೀರಿಯಲ್ಸ್ ಇದೆ, ಟೈಲರ್ಗಳಿದ್ದಾರೆ, ಕೆಲಸದವರು ಇದ್ದಾರೆ, ಬ್ಯಾಗುಗಳು ರೆಡಿಯಾಗಿದೆ. ಆದರೆ ಅದನ್ನು ಕೊಂಡ್ಕೊಳ್ಳೋರು ಬೇಕಲ್ಲ, ಅದು ಇಲ್ಲಿಂದ ಹೊರಗಡೆ ಹೋದರೆ ಮಾತ್ರ ನಮಗೇನಾದರೂ ಅದರ Profit ಬರ್ತದೆ, ಮತ್ತು ಕೆಲಸ ಮಾಡೋರಿಗೆ ಸಂಬಳ ಹೋಗಿ ಕೊಡಲಿಕ್ಕಾಗುತ್ತೆ.
yes correct.
ಇಲ್ಲಿವರೆಗೂ ನಾವು ಕೈಯಿಂದ ಹಾಕಿ ಕೊಡ್ತಾ ಇದ್ವಿ. ಎಲ್ಲಿಂದ ಅಂತ ಕೇಳಬೇಡಿ, ಅದು ಹಿಂದೆ ಸಾಲದ ಮೂಲ.
Yes yes okay
ಹಾಗಾಗಿ ನಾವಿಲ್ಲಿ ಹೋಲ್ಸೇಲ್ ದರದಲ್ಲಿ ಕೂಡ ಬ್ಯಾಗ್ಗಳನ್ನು ಕೊಡ್ತೀವಿ, ಜೊತೆಗೆ ರೀಟೇಲ್ ದರದಲ್ಲೂ ನಾವು ಬ್ಯಾಗ್ಗಳನ್ನು ಕೊಡ್ತೀವಿ.
okay okay
school ಕಾಲೇಜುಗಳಿಗೆ ಬೇಕಾದಂತಹ ಅವರದ ನೇಮ್ ಹಾಕಿರ್ತಕ್ಕಂಥ ಬ್ಯಾಗ್ಗಳನ್ನು ನಾವು ಅವ್ರಿಗೆ ಕೊಡ್ತೀವಿ. ಡೈರೆಕ್ಟ್ ಶಾಲೆಗೆ ನಾವು ಅದನ್ನು ಪಾರ್ಸೆಲ್ ಮಾಡ್ತೀವಿ, ಅವರು ನನಗೆ ಆರ್ಡರ್ ಕೊಟ್ಟರೆ ಆಯಿತು. ಜೊತೆಗೆ ಏನಂದರೆ ಗಿಫ್ಟ್ಗಳಿಗೆ, ಜಾಸ್ತಿ ಗಿಫ್ಟ್ಗಳಿಗೆ ಹೋಗುತ್ತೆ. ನಾವಿಲ್ಲಿ ಬರೀ ರೆಗ್ಸಿನ್ ಬ್ಯಾಗನ್ನು ಹಾಕಲಿಲ್ಲ, ಜೊತೆಗೆ ಜೂಟ್ ಬ್ಯಾಗನ್ನು ಹಾಕಿದ್ದೀವಿ.
okay
ಜೂಟು ಮತ್ತು ರೆಗ್ಸಿನ್ ಅಂದರೆ ಇಲ್ಲಿ ಪ್ಲಾಸ್ಟಿಕ್ ಕವರ್ ಒಂದು ಬಿಟ್ಟು ಉಳಿದಂತಹ ಎಲ್ಲ ಬ್ಯಾಗುಗಳನ್ನು ನಾವಿಲ್ಲಿ ರೆಡಿ ಮಾಡ್ತೀವಿ, ಎಲ್ಲ ಥರದ್ದು. ಮತ್ತು ಏನಂದರೆ ಮಾರ್ಕೆಟಲ್ಲಿ ಸಿಗುವಂತಹ ಬ್ಯಾಗುಗಳು ಏನಿದಾವೋ ಅದರಲ್ಲಿ ತುಂಬ ಜನರಿಗೆ ಏನಂದರೆ ಇದಕ್ಕಿಂತ ಚೂರು ಹಾಗಿರಬೇಕಿತ್ತು, ಚೂರು ಹೀಗಿರಬೇಕಿತ್ತು ಅನ್ನೋರ ಸಂಖ್ಯೆ ಜಾಸ್ತಿ ಇದೆ.
ಹೌದು,
ಆ ಚೂರು ಹಾಗೆ ಹೀಗೆ ಅನ್ನೋರು ಇಲ್ಲಿಗೆ ಬಂದರೆ ಅವ್ರಿಗೆ ಬೇಕಾದಂಥ ಬ್ಯಾಗ್ ರೆಡಿ ಇಲ್ಲಿ ಆಗುತ್ತೆ.
ಬೇಕಾದ
ಆ ಥರ ತುಂಬ ಜನ ಮಾಡಿಸ್ಕೊಂಡು ಹೋದರು.
okay
ಹಾಗಾಗಿ ಅಂಥ ಒಂದು ವ್ಯವಸ್ಥೆ ಇಲ್ಲಿದೆ.
okay
ಅದೊಂದು ಇಲ್ಲಿಂದ ಸಿಗ್ತಕ್ಕಂತಹ ಒಂದು ಉಪಯೋಗ. ಮತ್ತು ಇಲ್ಲಿ ಕಂಪೆನಿ ಆಗಿರೋದ್ರಿಂದ ಇದು ಗಾರ್ಮೆಂಟ್ಸ್ ಈ ಹೊರಗಡೆ ಎಲ್ಲೂ ಹತ್ರದಲ್ಲೆಲ್ಲೂ ಇಲ್ಲ.
okay
ಒಂದು ಬಾಂಬೆಗೆ ಹೋಗಬೇಕು, ಇಲ್ಲ ಬೆಂಗಳೂರಿಗೆ ಹೋಗಬೇಕು, ಇಲ್ಲ ತಮಿಳ್ನಾಡಿಗೆ ಹೋಗಬೇಕು.
yes
ಇಲ್ಲಿ ಹಳ್ಳಿಯಲ್ಲಿ ಒಂದು ಪುಟ್ಟ ಹಳ್ಳಿ ಇದು. ಆ ಪುಟ್ಟ ಹಳ್ಳಿಯಲ್ಲಿ ಆಗಿರೋದ್ರಿಂದ ಇಲ್ಲಿ ಸುತ್ತಮುತ್ತ ಇರುವಂತಹ ಎಲ್ರಿಗೂ ಕೆಲಸ ಸಿಗತ್ತೆ. ಇಲ್ಲಿ ನಮ್ಮ ಒಂದು ಅಪೇಕ್ಷೆ ಇರೋದು ಒಂದು 30ರಿಂದ 40 ಜನರಿಗೆ ಇಲ್ಲಿ ಕೆಲಸ ಕೊಡಬೇಕು ಅಂತ.
ಓಕೆ,
ಆದರೆ 30ರಿಂದ 40 ಜನರಿಗೆ ಕೆಲಸ ಕೊಡಲಿಕ್ಕೆ ಇಲ್ಲಿಂದ ಕೆಲಸಗಳು ಹೋಗಬೇಕು ಹೊರಗಡೆ, ಅಂದರೆ ಬ್ಯಾಗ್ಗಳು ಹೊರಗಡೆ ಹೋಗಬೇಕು.
ಹೋಗಬೇಕು, ಹೌದು.
ಹಾಗೆ ಎಲ್ಲರೂ ಮುಂದೆ ಬಂದು ಬ್ಯಾಗ್ಗಳನ್ನ ಇಲ್ಲಿಂದ ಪರ್ಚೇಸ್ ಮಾಡಿದರೆ ಅವರಿಗೂ ಲಾಭ, ಜೊತೆಗೆ ನಮಗೂ. ಮತ್ತು ಇಲ್ಲಿರ್ತಕ್ಕಂತಹ ಎಷ್ಟು ಜನ ಕೆಲಸಕ್ಕಿದ್ದಾರೋ, ಈಗ ಒಂದು 16 ಜನ ಕೆಲಸಕ್ಕಿದ್ದಾರೆ, ಅವರಷ್ಟು ಜನರ ಜೀವನ ಆಧಾರ ಅದು.
ಹೌದು, ಎಸ್ ಎಸ್, ಹೌದು
ಜೊತೆಗೆ ನನಗೂ ಕೂಡ ನನ್ನ ಲೋನಿನ ಭಾರ ನನಗೆ ಕಮ್ಮಿ ಆಗತ್ತೆ. ಹೀಗೆ ಇಲ್ಲಿಂದ ಇಲ್ಲಿರ್ತಕ್ಕಂತಹ ಇನ್ನೊಂದಷ್ಟು ಜನರಿಗೆ, ಹಳ್ಳಿಯ ಜನರಿಗೆ, ಇಲ್ಲಿ ಹೆಣ್ಮಕ್ಳಿರ್ಬೋದು, ಗಂಡ್ಮಕ್ಳಿರ್ಬೋದು, ಎಲ್ಲರೂ ಈಗ ನಮ್ಮಲ್ಲಿ ಬ್ಯಾಗನ್ನು ಹೊಲಿಲಿಕ್ಕೆ ಹೇಳ್ಕೊಡ್ತಕ್ಕಂಥ ಜನ ಯಾರು ಅಂದರೆ ಹೊರಗಡೆಯಿಂದ ಬಂದವರು.
ಹೌದು,
ಯಾಕೆಂದರೆ ನಮ್ಮಲ್ಲಿ ಯಾರಿಗೂ ಬ್ಯಾಗ್ ಹೊಲಿಲಿಕ್ಕೆ ಬರೋದಿಲ್ಲ. ಬ್ಯಾಗ್ ಹೊಲಿಲಿಕ್ಕೆ ಬರುತ್ತೆ, ಆದ್ರೂ ಅದು ಫಿನಿಶಿಂಗ್ ಎಲ್ಲ ಕರೆಕ್ಟಾಗಿರೋದಿಲ್ಲ. ಆ ಬ್ಯಾಗನ್ನ ನಾವ್ಯಾರೂ ಕೊಂಡ್ಕೊಳ್ಳೋದಿಲ್ಲ. ಆ ದೃಷ್ಟಿಯಿಂದ ಹೊರಗಡೆಯಿಂದ ಕರೆಸ್ಕೊಂಡಿದ್ದೀವಿ.
ಎಸ್, ಹೌದು
ನನ್ನ ಅಪೇಕ್ಷೆ ಏನು ಅಂದರೆ ಇಲ್ಲಿರೋರು ಹೊರಗಡೆಯಿಂದ ಬಂದವ್ರ ಹತ್ರ ಕಲಿತು, ಅವರೆಲ್ಲ ಸುಮ್ಮನೆ ಬರಲಿಲ್ಲ, ಅವರು ಎರಡೆರಡು ವರ್ಷ ಮೂರು ಮೂರು ವರ್ಷ ಫ್ರೀಯಾಗಿ ಕಲಿತು ಬಂದಿದ್ದಾರೆ ಇಲ್ಲಿಗೆ.
ಹೌದು ಹೌದು,
ಅಂದರೆ ಆಮೇಲೆ ಬೇರೆ ಕಡೆ ಕೆಲಸ ಮಾಡಿ ಎಕ್ಸ್ಪರ್ಟ್ ಆದಮೇಲೆ ಈಗ ಬಂದು ಒಳ್ಳೆ ಸಂಬಳಕ್ಕೆ ದುಡಿತಾ ಇದ್ದಾರೆ. ನನ್ನ ಅಪೇಕ್ಷೆ ಏನಂದರೆ ಇಲ್ಲಿರೋರು ಅವ್ರ ಥರ ಆಗಬೇಕು, ಇಲ್ಲಿರೋರು ಬೇರೆ ಕಡೆ ಹೋಗಿ ಹೇಳ್ಕೊಡೋರ ಥರ ಆಗಬೇಕು, ಇಲ್ಲಿರೋರು ಮಾಸ್ಟರ್ಗಳಾಗಬೇಕು ಅನ್ನೋದು ನನ್ನ ಆಸೆ.
ಓಕೆ
ಇದರಿಂದ ಈ ಸಮಾಜಕ್ಕೊಂದಷ್ಟು ಕೆಲಸ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ.
ಓಕೆ,
ಬಟ್ಟೆ ಟೈಲರ್ಗಳು ಎಲ್ಲ ಕಡೆ ಇದ್ದಾರೆ.
ಹೌದು ಹೌದು
ಹಾಗೆ ಬ್ಯಾಗುಗಳು ನಮ್ಮಲ್ಲಿ ಎಲ್ಲರಿಗೂ ಬೇಕು. ಬ್ಯಾಗಲ್ಲಿ ನಾನು ಹೇಳ್ತೀನಿ ಯಾವಾಗಲೂ, ಒಂದು ನಮ್ಮ ಮನೇಲಿ ಕನಿಷ್ಠ ಪಕ್ಷ ಅಂದ್ರೆ 4ರಿಂದ 5 ಬ್ಯಾಗ್ ಅಂತೂ ಇದ್ದೇ ಇದೆ.
ಹೌದು,
ವೆರೈಟಿ ವೆರೈಟಿ ಬ್ಯಾಗ್ಗಳು ಬೇಕೇ ಬೇಕು ನಮಗೆ.
ಬೇಕಾಗತ್ತೆ,
ನಾವು ಎಷ್ಟು ಸಲ ಅಂಗಡಿ ಹತ್ರ ಹೋಗ್ತೀವಿ, ಒಂದು ಬ್ಯಾಗ್ ಕಂಡ್ಕೊಂಡು ಬರ್ತೀವಿ.
ಹೌದು.
ಹಾಗಾಗಿ ಅಂಥ ಬ್ಯಾಗ್ಗಳನ್ನು ನಾವು ತಗೊಳ್ಳೋಕ್ಕೋಸ್ಕರ ಆದರೂ ಇಲ್ಲಿಗೆ ಬಂದರೆ ಇಲ್ಲಿ ಈ ಥರದೊಂದು ಲಾಭ ನಮಗೆ ಆಗತ್ತೆ ಅಂತ ನನ್ನ ಅನಿಸಿಕೆ.
ಸೊ ಇನ್ನು ರಿಟೇಲಲ್ಲಿ ಕೇಳೋದಾದರೆ, ಈಗ ಒಂದು ಬ್ಯಾಗಿಗೆ ಕಂಪೇರ್ ಟು ಅದರ್ ಶಾಪ್ ಅಂತ ಹೇಳಿದ್ರೆ ಈಗ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿರುತ್ತೆ? ಅಂದರೆ ನೀವು ಎಲ್ಲ ಬ್ಯಾಗಲ್ಲಿ ಸ್ಟ್ರಾಂಗ್ ಆಗಿರುವಂಥದ್ದು ನೀವೇ ಸ್ಟಿಚ್ ಮಾಡಿ ಅದನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಮತ್ತೆ ಚೆಕ್ ಮಾಡ್ತೀರಾ ನೀವು. ಪ್ರತಿಯೊಬ್ಬರು ಕೂಡ ಬೇರೆ ಬೇರೆ ಲೆವೆಲ್ ಚೆಕ್ ಮಾಡಿ ನೋಡಿ ಅದು ಓಕೆ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ ನೀವು ಅದನ್ನು ಮಾರಾಟ ಮಾಡುವಂಥದ್ದು. ಸೊ ಅಂತಹ ಬ್ಯಾಗ್ ಇಲ್ಲಿ ಎಷ್ಟಿರುತ್ತೆ ರೇಟ್?
ಅದೇ ಇಲ್ಲಿ ನಾವು ಚೆಕ್ ಮಾಡ್ತೀವಿ, ಕ್ವಾಲಿಟಿ ಚೆಕ್ ಅಂತ ಇದೆ. ನಾನು ನಿಮಗೊಂದು ಎಕ್ಸಾಂಪಲಿಗೆ ಬ್ಯಾಗ್ ತೋರಿಸ್ತೀನಿ. ಈ ಬ್ಯಾಗ್ ಇದೆ. ಈ ಬ್ಯಾಗ್ ವೆನಿಟಿ ಬ್ಯಾಗ್ ನಮಗೆ ಗೊತ್ತಿದೆ. ನಾವೀಗ ಹೊರಗಡೆ ಹೋದರೆ, ಬೆಂಗಳೂರಲ್ಲಿ ನಾವೇನಾದ್ರು ರೋಡ್ ಸೈಡಿಗೆ ಹೋದರೆ 1,500, 2,000, 3,000 ಈ ಬ್ಯಾಗಿನ ರೇಟ್ ಇರುತ್ತೆ. ಬಟ್ ನಮ್ಮಲ್ಲಿದು ಕೇವಲ 500ಕ್ಕೆ ಸಿಗುತ್ತೆ.
ಓಕೆ,
ಇದರಲ್ಲಿ 500ಕ್ಕೆ ಸಿಗುತ್ತೆ. ಇದು ತುಂಬ ಒಳ್ಳೆ ಮೆಟೀರಿಯಲ್ ಇದೆ, ತುಂಬ ಸ್ಮೂತಾಗಿದೆ.
ಎಸ್, ತುಂಬ ಒಳ್ಳೆ ಕ್ವಾಲಿಟಿ ಇದೆ, ಸ್ಮೂತ್ ಆಗಿದೆ, ಲೈಟ್ ವೇಟ್ ಕೂಡ ಇದೆ,
ಇದರಲ್ಲಿ ಲೈಟ್ ವೆಯ್ಟ್ ಇದೆ. ಜೊತೆಗೆ ನೋಡಿ, ಇಲ್ಲೊಂದು ಜಿಪ್ ಇಟ್ಟಿದ್ದೀವಿ.
ಕಂಫರ್ಟ್.
ಇಲ್ಲಿ ಒಳಗಡೆ ಬೇಕಾದಷ್ಟು ಪ್ಲೇಸ್ ಇದೆ ಇಲ್ಲಿ. ಜೊತೆಗೆ ಇಲ್ಲಿ ಸ್ಟೈಲಿಶ್ ಆಗಿ ಹೆಣ್ಮಕ್ಳು ಯಾವಾಗಲೂ ನಾವು ಅದನ್ನು ಬಯಸ್ತೀವಿ, ಏನೇನೋ ಇಟ್ಕೊಳ್ಬೇಕು ಅಂತ. ಇಲ್ಲೊಂದು ಜಿಪ್ ಇದೆ.
ಜೊತೆಗೆ ಇಲ್ಲೊಂದು, ಜೊತೆಗೆ ಇಲ್ಲೊಂದು, ಈ ಥರದ್ದು. ಇದು ತುಂಬ ದೊಡ್ಡದಾಗಿದೆ, ಇದು ಸ್ವಲ್ಪ ಚಿಕ್ಕದಾಗಿದೆ, ಹಾಗೂ ಇದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಜಿಪ್ಪು. ಈ ಥರದ ಅನೇಕ ಬ್ಯಾಗ್ಗಳನ್ನು ನಾವು ಇಲ್ಲಿ ಹೊಲಿತೀವಿ. ಇದು ಹೊರಗಡೆ ಹೋದರೆ ನಿಮಗೆ 1000ಕ್ಕಿಂತ ಕಮ್ಮಿ ಸಿಗೋದಿಲ್ಲ.
ಸಿಗೋದಿಲ್ಲ.
ನಮ್ಮಲ್ಲಿ ನಿಮಗೆ ಇದು 500 ರೂಪಾಯಿಗೆ ಸಿಗುತ್ತೆ. ಯಾಕೆಂದರೆ ನಾವೇ ತಯಾರಿಸೋದ್ರಿಂದ ಇದರ ಬೆಲೆ ನಾವು ಇಷ್ಟೇ ಹಾಕೋದು. ಒಂದು ಹೊಲಿಗೆ ಹೊಲಿಯುವಂಥ ಬ್ಯಾಗು ಹೊಲಿಯುವಂಥದ್ದಕ್ಕೆ ರೇಟ್ ಎಷ್ಟಾಗ್ತದೆ ಅದು, ಇನ್ನೊಂದು ಮೆಟೀರಿಯಲಿಗೆ ಎಷ್ಟಾಗುತ್ತೆ, ಆ ಎರಡು ಅನ್ನ ಮಾತ್ರ ನಾವು ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ.
ಓಕೆ, ಇನ್ನೊಂದು ಇದರಲ್ಲಿ ಈಗ ನೀವು Medha ಅಂತ ಹೆಸರು, ನಿಮ್ಮ ಬ್ರ್ಯಾಂಡ್ ನೇಮ್, ನಿಮ್ಮ ಕಂಪನಿಯ ಹೆಸರು.
ಹ್ಞೂ ಹ್ಞೂ ಹ್ಞೂ
ಯಾರಿಗಾದ್ರೂ ನನಗೆ ಇಲ್ಲಿ ಹೆಸರು ಬೇರೆ ಅವ್ರದ್ದು ಬೇಕು, ಅಥವಾ ನನ್ನ ಮಗಳ ಹೆಸರು ಬೇಕು, ಅಥವಾ ಕಪಲ್ ಹೆಸರು ಬೇಕು ಅಂತ ಹೇಳಿದ್ರೆ ಅದು ಕೂಡ ನೀವು ಮಾಡಿಕೊಡ್ತೀರಲ್ಲ?
ಖಂಡಿತ ಮಾಡಿಕೊಡ್ತೀವಿ. ಅವ್ರು ಯಾರಾದರೂ ಬೇಕು ಅಂತ ಹೇಳಿದರೆ ಮಾಡಿಕೊಡ್ತೀವಿ. ಈ ಥರ ಏನು Medha ಅಂತ ಹಾಕಿದ್ದೀವಿ, ಇದು ಕಂಪ್ಯೂಟರ್ ಪ್ರಿಂಟ್ ಇದೆ. ಈ ಥರ ಪ್ರಿಂಟ್ ಬೇಕಾದರೆ ಒಂದು ಎರಡು ಹೆಸರಿಗೆ ಮಾಡಿ ಕೊಡಲಿಕ್ಕಾಗತ್ತೆ. ಅಥವಾ ಯಾವುದಾದ್ರೂ ಜಾಸ್ತಿ ಬೇಕು ಅಂತ ಕೇಳಿದರೆ, ಈಗ 1000 ಬೇಕು ಪೀಸ್ಗಳು. ಈಗ ಎಕ್ಸಾಂಪಲಿಗೊಂದು ಈ ಬ್ಯಾಗ್ ಇದೆ, ಇದು ಪ್ರಿಂಟ್, ಇದು ಇದೇ ಈ ಥರದ್ದು ಏನಾದ್ರು ಡಿಸೈನ್ ನನಗೆ ಈ ಥರ ಬೇಕು ಅಂತ ಹೇಳಿದರೆ, ಆಗ ನೀವು ನಮಗೆ ಒಂದು 500, 300, 400, 100 ಈ ಥರದ ಆರ್ಡರ್ನ ಕೊಟ್ಟರೆ ನಾವು ಅದಕ್ಕೆ ಸ್ಕ್ರೀನ್ ಪ್ರಿಂಟನ್ನು ಹಾಕಿ ಕೊಡ್ತೀವಿ. ಅದು ನಮಗೆ ಸಿಂಗಲ್ ಪೀಸಿಗೆ ಅಂತ ಕಷ್ಟ ಆಗ್ತದೆ ಈ ಥರದ್ದೆಲ್ಲ ಹಾಕಲಿಕ್ಕೆ.
ಓಕೆ, ಸಿಂಗಲ್ ಪೀಸಿಗೆ ಅಂತ ಆಗೋದಿಲ್ಲ, ಕಷ್ಟ ಆಗುತ್ತೆ. ಹೌದು,
ಆ ಥರ ಒಂದು ನೇಮ್ ಆದರೆ ನಾವು ಒಂದು ಪೀಸಿಗೆ ಕೂಡ ಹಾಕಿ ಕೊಡ್ತೇವೆ. ಹಾಗೆ ಆಗುತ್ತೆ ಆಗುತ್ತೆ ಆಗುತ್ತೆ.
ಓಕೆ, ಆ ರೆಕ್ಸಿನ್ ಬ್ಯಾಗಲ್ಲೇ ಆಗುತ್ತೆ ನಿಮಗೆ, ಆಗುತ್ತೆ. ಸೊ ಪ್ರಿಂಟ್ ಮಾತ್ರ ಕಷ್ಟ ಆಗುತ್ತೆ ಅಂತ ಈ ಥರ ಕಲರ್ ಪೇಂಟ್ ಆದರೆ ಕಷ್ಟ,
ಹ್ಞೂ ಹೌದು ಹೌದು. ಈ ಥರ ಯಾವುದಾದ್ರೂ ಪ್ರಿಂಟ್ಗಳು ಬೇಕು ಅಂದರೆ, ಜಾಸ್ತಿ ಬೇಕು, ಸ್ಕೂಲ್ ನೇಮ್ ಎಲ್ಲ ಬೇಕು ಅಂದರೆ ಒಂದಕ್ಕೋಸ್ಕರ ಹಾಗೆ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅದು.
ಜಾಸ್ತಿ ಬೇಕು ಕಷ್ಟ.
ಯಾಕೆಂದರೆ ಬೋರ್ಡ್ ಮಾಡಬೇಕು, ಅದು ಸಪ್ರೇಟ್ ಆಗಿರೋದ್ರಿಂದ ಆ ಥರ ವ್ಯವಸ್ಥೆ ಇದೆ.
ಹೌದು. ಓಕೆ, ಸೊ ತುಂಬ ಕಷ್ಟಪಟ್ಟು ಅದು ಕೂಡ ಒಬ್ಬ ಮಹಿಳೆಯಾಗಿ ಏನಾದರೂ ಸಾಧನೆ ಮಾಡಬೇಕು ಅಂತ ಒಂದು ದಿಟ್ಟ ನಿಲುವಿಂದ ಈ ಒಂದು ಶಾಪನ್ನು ಓಪನ್ ಮಾಡಿದ್ದೀರಾ. ಈಗ ಈ ಒಂದು ವರ್ಕ್, ಇಲ್ಲಿರುವಂತಹ ಬ್ಯಾಗ್ಸ್ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ? ನೀವು ಮಾಡಿರುವಂತಹ ಕೆಲಸ ಸ್ವಲ್ಪ ಸಕ್ಸಸ್ ಆಗಿದೆ ಅಂತ ಅನಿಸ್ತಾ ಇದೆಯಾ?
ಹಾಂ, ಖಂಡಿತ. ಯಾವುದೇ ಕೆಲಸ ಮಾಡಬೇಕಾದ್ರೂ ಒಂದು ಧೈರ್ಯ ಇರಬೇಕು. ನಾನೊಬ್ಳು ಶಿಕ್ಷಕಿಯಾಗಿ ಹೇಳೋದಂದರೆ ಮಕ್ಕಳಿಗೆ ಹೇಳೋದು ಅದನ್ನೇ, ಮತ್ತೇನಾದರೂ ಹೊಸದನ್ನು ಸೃಷ್ಟಿಸು ಅಂತ. ಹಳೇದೆಲ್ಲರೂ ಮಾಡ್ತಾ ಇರ್ತಾರೆ, ಎಲ್ಲ ಕಡೆ ಇರೋದನ್ನು ನಾವೇನು ಹೊಸದು ಅಂತ ಅನ್ಸ್ಕೊಳಕ್ಕಾಗಲ್ಲ. ಈ ಎಲ್ಲೂ ಹತ್ತಿರ ಇರದೇ ಇರತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾನು ಶುರು ಮಾಡಿದ್ದೀನಿ. ಹಾಗಾಗಿ ಆರಂಭದಲ್ಲಿ ನಂಗೆ ಕಷ್ಟ ಅಂತ ಅನ್ನಿಸ್ಬೋದು, ಆದರೆ ಮುಂದೆ ಮುಂದೆ ನನಗಿದು ಖಂಡಿತ ಲಾಭ ಇದೆ ಅಂತ ಅನಿಸುತ್ತೆ. ಲಾಭ ಅಂದರೆ ಎಲ್ಲರಿಗೂ ಇದರ ಪ್ರಯೋಜನ ಆಗುತ್ತೆ ಅಂತ. ನನಗೇನೋ ತುಂಬ ದುಡ್ಡು ಮಾಡಬೇಕು ಆ ಥರದ ಕನಸಲ್ಲ ಅದು. ಸೊಸೈಟಿಗೆ ಏನೋ ಒಂದು ಲಾಭ ಆಗಬೇಕು, ಇದರಿಂದ ಒಂದಷ್ಟು ಜನರ ಜೀವನ ನಡಿಬೇಕು ಅನ್ನೋದು ನನ್ನ ಆಸೆ. ಆ ದೃಷ್ಟಿಯಿಂದ ನನಗೆ ಅನಿಸುತ್ತೆ ನಂಗೆ ಖಂಡಿತ ಇದರಲ್ಲಿ ಒಳ್ಳೆಯ ಏನು ಲಾಭ ಇದೆ ಅಂತ. ಇದರಿಂದ ನನಗೆ ಖುಷಿ ಸಿಗುತ್ತೆ, ಸಂತೋಷ ಸಿಗುತ್ತೆ, ಹಾಗೂ ಇದರಿಂದ ಎಲ್ಲರಿಗೂ ಇದರ ಉಪಯೋಗ ಆಗುತ್ತೆ ಅಂತ ನನಗನ್ಸುತ್ತೆ. ಆರಂಭ ದಿನಗಳಲ್ಲಿ ಅನಿಸಿರೋ ಕಷ್ಟ ಇವತ್ತು ಅನ್ನಿಸ್ತಾ ಇಲ್ಲ, ಹಾಗೆ ಮುಂದೆ ಇನ್ನೂ ಸ್ವಲ್ಪ ಸುಲಭವಾಗಿ ಹೋಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಇನ್ನೊಂದು, ಇದೇ ನಿಮ್ಮ ಈ ಒಂದು ಈ ಸೆಂಟರಿಗೆ ಜನಗಳು ಯಾಕೆ ಬರಬೇಕು, ಇಲ್ಲಿರುವಂತಹ ಬ್ಯಾಗ್ನ ಯಾಕೆ ಪರ್ಚೇಸ್ ಮಾಡಬೇಕು, ಇಲ್ಲಿರುವಂತಹ ಸ್ಪೆಷಾಲಿಟಿ ಏನು ಅಂತ?
ಹೌದು, ಈ ಕ್ವಶನ್ ತುಂಬ ಚೆನ್ನಾಗಿದೆ.
ಯಾಕೆ ಇಲ್ಲೇ ಬಂದು ಪರ್ಚೇಸ್ ಮಾಡಬೇಕು ಅಂತ ಕೇಳಿದರೆ, ಇದು ನಮ್ಮ ಊರು, ನಮ್ಮ ಅಕ್ಕಪಕ್ಕದ ಮನೆಯವರು. ಈಗ ನಾವೇನೋ ನಮ್ಮ ತೋಟದಲ್ಲಿ ಬೆಳೆ ಬೆಳೆದ್ರೆ ನಾವು ಅದನ್ನು ಅಂಗಡಿ ತೊಗೊಂಡೋಗಿ ಮಾರ್ತೀವ, ನಾವು ಉಪಯೋಗಿಸ್ತೀವೋ? ನಾವೇ ಉಪಯೋಗಿಸ್ಕೊಳ್ತೀವಿ. ಯಾಕಂದರೆ ಅದು ನಾನು ಬೆಳೆದಿರೋದು. ಇದು ಹಾಗೇನೆ, ಇದು ನಮ್ಮ ಮನೆ ಅಂಗಳದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಇಲ್ಲೇ ಕೊಂಡ್ಕೊಳ್ಬೇಕು ಒಂದು. ಎರಡನೇದೇನು ಅಂದರೆ, ಇನ್ನು ಎಲ್ಲೋ ಯಾರೋ ತಯಾರಿ ಮಾಡಿದ್ದು ನಮ್ಮ ಊರುಗಳಿಗೆ ಬರ್ತಾ ಇದೆ, ಅದನ್ನು ಕೊಂಡ್ಕೊಳ್ಳೋದ್ರಿಂದ ಏನು ಅಂದರೆ ಯಾರಿಗೋ ಲಾಭ ಆಗುತ್ತೆ. ನಾನು ಎಕ್ಸಾಂಪಲಿಗೆ ಹೇಳ್ತೀನಿ, ಒಂದು ಬ್ಯಾಗನ್ನು ನಾವು ರೆಡಿ ಮಾಡಿದರೆ ಅದಕ್ಕೆ ತಗುಲುವ ವೆಚ್ಚ ಎಷ್ಟಿರುತ್ತೆ ಅಂದರೆ ಒಂದು 400 ರೂಪಾಯಿ ಒಂದು ಬ್ಯಾಗಿಗೆ. ಇಂಥ ಬ್ಯಾಗ್ ಅಂತ ಹೇಳಿದ್ರೆ ಒಂದು 400 ರೂಪಾಯಿ ಬೀಳುತ್ತೆ ಅಂತ ಅಂದ್ಕೊಳ್ಳಿ. ನಾವು ಅದನ್ನು ಇಲ್ಲಿಂದ ತೊಗೊಂಡೋಗಿ ಅಂಗಡಿಗೆ ಹಾಕ್ತೀವಿ, ಅಂಗಡಿಯವರು ಅದನ್ನು ಸೇಲ್ ಮಾಡ್ತಾರೆ. ಆ ಬ್ಯಾಗಿನ ಬೆಲೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಅವ್ರು ಕೇಳ್ತಾರೆ, 400ಕ್ಕೆ ನಾವು ತೊಗೊಳ್ಳಲ್ಲ, 350ಕ್ಕೆ ಕೊಡಿ ಅಂತ. ಅವರೆಷ್ಟಕ್ಕೆ ಸೇಲ್ ಮಾಡ್ತಾರೆ ಅಂಗಡಿಯವರು? ಅದನ್ನು 500ಕ್ಕೋ 600ಕ್ಕೋ 700ಕ್ಕೋ 800ಕ್ಕೋ ಅವ್ರು ಸೇಲ್ ಮಾಡ್ಕೊಳ್ತಾರೆ. ಇದರಿಂದ ಲಾಭ ಯಾರಿಗೆ? ದುಡಿದವನಿಗೂ ಇಲ್ಲ, ಮಾಲೀಕನಿಗೂ ಇಲ್ಲ, ಕೊಂಡ್ಕೊಂಡವನಿಗೂ ಇಲ್ಲ. ಈಗ ಇಲ್ಲೇ ಬಂದು ಕೊಂಡ್ಕೊಂಡ್ರೆ ಏನಾಗುತ್ತೆ ಅಂದರೆ ದುಡಿದವನಿಗೂ ಲಾಭ, ಯಾಕಂದರೆ ಅವರಿಗೊಂದು 2 ರೂಪಾಯಿ ಜಾಸ್ತಿ ಹೋಗುತ್ತೆ, ಅವರ ಸಂಬಳ ಉತ್ತಮ ಮಟ್ಟದಲ್ಲಿ ಇರುತ್ತೆ. ಎರಡನೇದು ಮಾಲಕರಿಗೂ, ಅಂದರೆ ಯಾರು ನಾವು ಕಷ್ಟಪಟ್ಟಿರ್ತೀವಿ ಅದಕ್ಕೆ ನಮಗೆ ಬೇಕಾದಂತಹ ಅದರ ಲಾಭ ಬರುತ್ತೆ. ಜೊತೆಗೆ ಕಸ್ಟಮರ್ಗೆ, ನೀವು ಅಂಗಡಿಗೆ ಹೋಗಿ 300-400 ಕೊಟ್ಟು ತಗೊಳ್ಳೋ ಬದಲು ಇಲ್ಲಿ 400ಕ್ಕೆ ರೆಡಿ ಆದರೆ ನಿಮ್ಗೆ 400ಕ್ಕೆ ಸಿಗುತ್ತೆ ಅಥವಾ 500ಕ್ಕೆ ಸಿಗುತ್ತೆ ಅಷ್ಟೇ. 800, 900, 1000 ಕೊಡಬೇಕಾಗಿಲ್ಲ ಅಲ್ವಾ? ಈ ಲಾಭ ನಿಮಗೂ ಆಗತ್ತೆ, ಜೊತೆಗೆ ನಿಮ್ಮ ಜೊತೆ ನಾವು ಬೆಳಿತೀವಿ ಅನ್ನೋದ್ರಿಂದ ನೀವು ಇಲ್ಲಿಗೇ ಬರಬೇಕು ಅಂತ ನನ್ನ ಒಂದು ಕೋರಿಕೆ. ಈಗ ನೋಡಿ, ನಮಗೆ ಟೈಲರ್ಗಳು ಬೇಕು. ಈಗ ಮೇಯ್ನ್ ಟೈಲರ್ ನಮಗೆ ಬೇಕಿತ್ತು, ಆದರೆ ನಮ್ಮಲ್ಲಿ ಯಾರೂ ಇಲ್ಲ ಅಂತ ನಾವು ಹಿಂದಿಯವ್ರನ್ನ ಕರ್ಕೊಂಡು ಬಂದು ಹಾಕಿದ್ದೇವೆ. ಇನ್ನು ಮುಂದೆ ಕೂಡ ನಮ್ಗೆ ದೊಡ್ಡ ದೊಡ್ಡ ಬ್ಯಾಗ್ ಹೊಲಿಬೇಕಾದ್ರೆ ಅವ್ರುಗಳೇ ಹೊಲಿಬೇಕು, ನಮಗೆ ನಮ್ಮಲ್ಲಿ ಯಾರಿಗೂ ಹೊಲಿಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಮ್ಮಲ್ಲಿ ಯಾರಾದರೂ ಅಂತ ಹೊಲಿಗೆ ಮಾಡುವಂಥವ್ರಿದ್ರೆ ಅಂಥವ್ರು ಬೇಕು. ಮತ್ತು ಇಲ್ಲಿ ಹೊಲಿದಿರ್ತಕ್ಕಂಥ ಬ್ಯಾಗ್ಗಳನ್ನ ಹೊರಗಡೆ ಹಾಕಲಿಕ್ಕೆ ಸೇಲ್ಸ್ ಮ್ಯಾನ್ಗಳು ಬೇಕು, ಡೀಲರ್ಸ್ಗಳು ಬೇಕು. ಆ ಥರ ಯಾವುದೇ ರೀತಿಯಾದಂತಹ ಕೆಲಸ ಬೇಕು ಅಂತ ಇರುವವರು ಒಮ್ಮೆ ಇಲ್ಲಿ ಬಂದು ಸಂಪರ್ಕ ಮಾಡಿದರೆ ಅವರಿಗೆ ಯೋಗ್ಯವಾದ ಕೆಲಸ ಇಲ್ಲಿ ಸಿಗುತ್ತೆ, ಹಾಗೂ ನಮ್ಮೆಲ್ಲ ಕೆಲಸಗಳಿಗೂ ಅವರು ಸಹಾಯ ಮಾಡಿದ ಹಾಗಾಗತ್ತೆ. ಇದಿಷ್ಟು ನಮಗೆ ತುಂಬ ನೆಸೆಸಿಟಿ ಇರುವಂಥದ್ದು.
ಆಗಲೇ ಶಾಂಭವಿ ಮೇಡಮ್, ಈ ಶಾಪ್ನ ಹೆಸರು Medha, ಅದು ನನ್ನ ಮಗಳ ಹೆಸರು ಕೂಡ Medha, ಹಾಗಾಗಿ ನಾನು ಈ ಶಾಪ್ಗೆ Medha ಅಂತ ಇಟ್ಟಿದ್ದೀನಿ ಅಂತ. ಆ Medha ಯಾರು ಅಂತ ನಿಮಗೆ ತೋರಿಸಲೇಬೇಕಾಗುತ್ತಲ್ಲ. ಇದೇ ಆ ಕ್ಯೂಟಿ ಕ್ಯೂಟಿ Medha, ಚಬ್ಬಿ ಚಬ್ಬಿ Medha. ಸೊ ಈ Medha ಇವತ್ತು ಒಂದು ಕ್ಯೂಟ್ ಬ್ಯಾಗ್ ಕೂಡ ಹಾಕೊಂಡಿದ್ದಾರೆ. ಇದು ಕೂಡ ಇದೇ ಶಾಪಲ್ಲಿ ಇವ್ರದೇ ಕಂಪನಿಯಲ್ಲಿ ಸ್ಟಿಚ್ ಆಗಿರುವಂತಹ ಬ್ಯಾಗ್.
ನಾನು Medha, ಇದು ನನ್ನದೇ ಅಂಗಡಿ. ಇಲ್ಲಿ ನಾವು ಎಲ್ಲ ಥರದ ಬ್ಯಾಗುಗಳನ್ನು ಹೊಲಿಯುತ್ತೇವೆ. ನೀವೆಲ್ಲರೂ ಬಂದು ಇಲ್ಲಿಯ ಬ್ಯಾಗುಗಳನ್ನು ಖರೀದಿಸಿ. ಧನ್ಯವಾದಗಳು.
ಇದೀಗ ಇಲ್ಲಿ ಬೇರೆ ಬೇರೆ ರೀತಿಯ ಹೊಲಿಗೆ ಮೂಲಕ ಆ ಬ್ಯಾಗನ್ನು ಸ್ಟಿಚ್ ಮಾಡ್ತಾರೆ. ಸೊ ಅವರನ್ನು ಕೂಡ ನಾವು ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ದಿನೇಶ್ ಅಂತ.
ನೀವೆಲ್ಲಿಯವರು?
ನಾನು ಹೊಸ್ಮರ್ನವನು. ಹಾಂ,
ಹೊಸ್ಮಾರ್ನವರು. ಸೊ ಇಲ್ಲಿಗ ಶಾಪ್ ಓಪನ್ ಆಗಿ ಸುಮಾರು ಸಮಯ ಆಯಿತು. ಈಗ ಇಲ್ಲಿ ಸ್ಟಿಚ್ ಮಾಡಿದಾಗ ನಿಮ್ಮ ಅನುಭವ ಏನು ಅಂತ?
ನಾನಂದರೆ ಆ್ಯಕ್ಚುಲಿಯಾಗಿ ಟೈಲರ್, ಪ್ಯಾಂಟ್ ಶರ್ಟ್ ಅಂಗಡಿಯಲ್ಲಿತ್ತು, ಈಗ ಬಿಟ್ಟಿದ್ದೀನಿ, ಮನೆಯಲ್ಲಿ ಮಾಡ್ತೀನಿ.
Okay
ಬ್ಯಾಗ್ ಹೊಲಿಬೇಕಂತ ನನಗೊಂದು ಇಷ್ಟ ಆಯಿತು.
okay
ಇಲ್ಲಿ ಬಂದು ಪರವಾಗಿಲ್ಲ, ಕೆಲಸ ಎಲ್ಲ ಚೆನ್ನಾಗಿ ಹೇಳಿಕೊಡ್ತಾರೆ ಮಾಸ್ಟ್ರು.
okay okay ಹಾಂ,
ಟೋಟಲಾಗಿ ಪರವಾಗಿಲ್ಲ, ಕಲಿತ್ಕೊಂಡೆ ಬ್ಯಾಗನ್ನು ಕೂಡ. ಫುಲ್ಲಿಲ್ಲ, ಕಲೀಲಿಕ್ಕೆ ಇನ್ನೂ ಉಂಟು. ಹಾಂ
ಎಸ್ ಎಸ್, ಬಟ್ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ.
ಹಾಂ ಪ್ರಯತ್ನ ಮಾಡ್ತಾಯಿದ್ದೀನಿ.
ಸೊ ಎಷ್ಟು ಟೈಮಿಂದ ಇಲ್ಲಿದ್ದೀರಾ ನೀವು?
ಒಂದು 2 ತಿಂಗಳಾಯಿತು.
2 ತಿಂಗಳಾಯಿತು.
ಹ್ಞೂ.
ಓಕೆ, ಈಗ ನೀವು ಯಾವ್ಯಾವ ಥರ ಬ್ಯಾಗನ್ನು ಸ್ಟಿಚ್ ಮಾಡ್ತಾ ಇದ್ದೀರಾ ನೀವು?
ಸ್ಕೂಲ್ ಬ್ಯಾಗ್ ಮತ್ತು ಲೇಡೀಸ್ ಬ್ಯಾಗೆಲ್ಲ ಇರ್ತಲ್ಲ, ಎಲ್ಲ ಥರದ ಕೊಡ್ತಾರೆ, ಎಲ್ಲ ಥರದ ಮಾಡಿಬಿಡ್ತೇನೆ.
ಓಕೆ
ಎಲ್ಲ ಅಂದರೆ ಫುಲ್ಲಲ್ಲ, ಈ ಥರ ಮುಂದೆ ಬಂದು ಹೋಗ್ತದೆ.
ಓಕೆ.
ಹಾಂ, ಆ ಥರ.
ಸೊ ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿ ಇದೇ ಫಸ್ಟ್ ಈ ಥರ ಬ್ಯಾಗನ್ನು ಒಂದು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಒಂದು ಕಂಪೆನಿ. ಸೊ ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ಇದರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ. ಅಂದರೆ ಇದನ್ನು ಬ್ಯಾಗನ್ನು ಹೊಲಿಲಿಕ್ಕೆ ತುಂಬ ಇಷ್ಟ ಖುಷಿಯಾಗುತ್ತೆ. ನಮ್ಮದು ಪ್ಯಾಂಟ್ ಶರ್ಟ್ ಉಂಟಲ್ಲ, ಅದೇ ಥರ. ಅದಕ್ಕಿಂತ ಸ್ವಲ್ಪ ಟಫ್ ಇರುತ್ತೆ, ಡಿಸೈನ್ ಇರುತ್ತೆ ಅಲ್ಲ, ಡಿಸೈನ್ ಇರುತ್ತೆ.
ಹೌದು ಹೌದು, ಡಿಸೈನ್
ನಮಗೆ ಫಸ್ಟಿಗೆ ಕಲೀಲಿಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಈಗ ಸಾಧಾರಣ ಮಾಸ್ಟ್ರು ಬಂದ ಮೇಲೆ ಪರವಾಗಿಲ್ಲ, ಕಲಿತಾ ಇದ್ದೀನಿ ನಾನು.
ನಿಜಕ್ಕೂ ಕೂಡ ಒಬ್ಬ ಮಹಿಳೆ ಒಂದು ಸಾಧನೆಯನ್ನು ಮಾಡಿದರೆ ಅದಕ್ಕೆ ಯಶಸ್ಸು ಸಿಗುತ್ತೆ ಅನ್ನೋದಕ್ಕೆ ಸಾಕ್ಷಿ ನಮ್ಮ ಶಾಂಭವಿ ಮೇಡಮ್. ಅವರು ತುಂಬ ಕಷ್ಟಪಟ್ಟು ತಾನೊಬ್ಬ ಸ್ವಾವಲಂಬಿಯಾಗಿ ಅನೇಕರಿಗೆ ಉದ್ಯೋಗ ಕೊಡಬೇಕು ಅಂತ ಒಂದು ದೂರದೃಷ್ಟಿ ಇಟ್ಕೊಂಡು ಈ ಒಂದು Medha ಅನ್ನುವಂಥ ಬ್ಯಾಗಿನ ಅಂಗಡಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ಯಶಸ್ಸು ಸಿಗಬೇಕಾದ್ರೆ ನಮ್ಮೆಲ್ಲರ ಸಹಕಾರ ಮುಖ್ಯ. ಹಾಗಾಗಿ ಯಾರಿಗೆಲ್ಲ ಬ್ಯಾಗ್ಸ್ ಬೇಕು ಅವರೆಲ್ಲರೂ ಕೂಡ ಈ ಶಾಪ್ಗೆ ಬಂದು ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇಕಾಗುವ ರೀತಿಯಲ್ಲಿ ಎಲ್ಲ ವೆರೈಟಿ ಆಫ್ ಬ್ಯಾಗ್ಸ್ ಜೊತೆಗೆ ಗಟ್ಟಿ ಮುಟ್ಟು ಸ್ಟ್ರಾಂಗ್ ಆಗಿರುವಂಥ ಬ್ಯಾಗ್ ನಿಮ್ಮದಾಗುತ್ತೆ. ವನೀಶ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, Naravi, Belthangady.